ಡಾಕ್ಟರ್, ಈ ನಾವು ಮಾತಾಡ್ತಾ ಇದ್ದಂಗೆ ಈ ಶಿಶ್ನದ ಸಮಸ್ಯೆಗೆ ಒಂದು 5-6 ಹಂತಗಳ ಬಗ್ಗೆ ನಾವು ಆಲ್ರೆಡಿ ಹೇಳ್ಬಿಟ್ಟಿದ್ವಿ.
ಹೌದೌದು ಹೌದೌದು
ಈಗ ಟೆಸ್ಟ್ ಟ್ಯೂಬ್ ಇರ್ಬೋದು, ಮತ್ತು PRP injection ಇರ್ಬೋದು, ಇದ್ರ ಬಗ್ಗೆ ಮಾತಾಡಿದ್ದೀವಿ.
ಹೌದು ಹೌದೌದು ಹೌದೌದು.
ಇನ್ನು ಮುಂದಿನ ಕಂಟಿನ್ಯೂ ಮಾಡೋದಾದ್ರೆ 6 ಮತ್ತು 7ನೇದಾದರೆ
ಅದರಲ್ಲಿ Platelet Rich Plasma ಬಗ್ಗೆ ನಾವು ಸಾಕಷ್ಟು ಹೇಳಿದ್ವಿ. ಅದಾದ ನಂತರ ಅತ್ಯಂತ ವಿನೂತನವಾದ ಒಂದು ತಂತ್ರಜ್ಞಾನ ಬಂದಿರೋದು ಈ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ಶಿಶ್ನು ನಿಮಿರಿಕೆ ದೋಷಕ್ಕೆ ಅಂತಂದರೆ ಈ low energy shock wave therapy ಅಂತ ಒಂದು ಹೊಸ equipment ಬಂದಿದೆ.
ನಿಮಿರುವಿಕೆ ದೋಷಕ್ಕೆ. Okay,
ಇದರಲ್ಲಿ ಲೋ ಎನರ್ಜಿ ಶಾಕ್ ವೇವ್ಗಳನ್ನ ಅಂದರೆ ತರಂಗಗಳನ್ನು, ಅಂದರೆ ಶಾಕ್ ಅಂತಂದರೆ ಗೊತ್ತಲ್ಲ, current electric shock, but low energy, ತುಂಬ ಲೋ ಎನರ್ಜಿ, 12 ವೋಲ್ಟ್ಸ್ಗಿಂತ ಕಡಿಮೆ ಇರ್ತದೆ.
current electric shock. Okay
ಆ ಲೋ ಎನರ್ಜಿ ಶಾಕ್ ವೇವ್ ಥೆರಪಿನ ನೇರವಾಗಿ ತರಂಗಗಳ ಮುಖಾಂತರ, ಅಲ್ಟ್ರಾಸೌಂಡ್ ತರಂಗಗಳ ಮುಖಾಂತರ ಶಿಶ್ನುವಿಗೆ ಕೊಡೋದು.
okay
ಇದನ್ನು ಸುಮಾರು 1500 ತರಂಗಗಳನ್ನು ಒಂದು ಸಾರಿಗೆ ಕೊಡಬೇಕಾಗತ್ತೆ. ಒಟ್ಟು 9 ಸಾರಿ ಕೊಡಬೇಕಾಗತ್ತೆ.
okay.
ವಾರಕ್ಕೊಂದು ಸಾರಿನೂ ಕೊಡ್ಬೋದು, ಅಥವಾ ವಾರಕ್ಕೆ 2 ಸಾರಿನೂ ಕೊಡ್ಬೋದು, ಅಥವಾ 15 ದಿವಸಕ್ಕೊಂದು ಸಾರಿನೂ ಕೊಡ್ಬೋದು, ಅಥವಾ ತಿಂಗಳಿಗೊಂದು ಸಾರಿನೂ ಕೊಡ್ಬೋದು. ಅಂದರೆ ಬೇಗ ಬೇಗ ಕೊಟ್ಟರೆ 9 ಬೇಗ ಬೇಗ ಮುಗೀತದೆ, ಇಲ್ಲದೇ ಇದ್ದರೆ ನಿಧಾನಗತಿಲಿ ಆಗ್ತದೆ.
ನಿಧಾನ ಆಗುತ್ತೆ,
ಈ ಶಬ್ದದ ತರಂಗಗಳು, ಅತೀತ ವೇಗದ ತರಂಗಗಳು, ಅಲ್ಟ್ರಾಸೌಂಡ್ ಶಾಕ್ ವೇವ್ಸ್ಗಳನ್ನು ನೇರವಾಗಿ ಶಿಶ್ನು ಕೊಡೋದ್ರ ಮುಖಾಂತರ ಶಿಶ್ನುವನ್ನು ಬಡದೆಬ್ಬಿಸ್ಬೋದು. ಅದಕ್ಕೆ ನವಚೇತನವನ್ನು ಕೊಡ್ಬೋದು.
ಕೊಡ್ಬೋದು.
ಅದರಲ್ಲಿ ಏನೇನು ಈ ನರಗಳು ದೋಷಗಳು ಇರ್ತದೆ ಅವುಗಳು ಪುನಶ್ಚೇತನಗೊಳ್ತವೆ. ಜೊತೆಗೆ ಸಣ್ಣ ಪುಟ್ಟ ರಕ್ತದ ಕಣಗಳೇನಾದರೂ ಕಟ್ಟಿ ಹೋಗಿದ್ದರೆ, ಬ್ಲಡ್ ಕ್ಲಾಟ್ ಆಗಿದ್ದರೆ ಅವುಗಳು ಬಿಡಿಸ್ತವೆ.
ಎಪ್ಪು ಕಟ್ಟಿದ್ರೆ.
ಮತ್ತು ನಿಯೋವ್ಯಾಸ್ಕ್ಯುಲರೈಸೇಷನ್ ಆಗ್ತದೆ, ಅಂದರೆ ಹೊಸ ರಕ್ತನಾಳಗಳು ಸೃಷ್ಟಿಯಾಗ್ತವೆ.
ಓಕೆ.
ಈ ತರಂಗಗಳನ್ನು ಕೊಡೋದ್ರ ಮುಖಾಂತರ ಆ ರಕ್ತನಾಳಗಳು ಪುನಶ್ಚೇತನಗೊಂಡು ಅವುಗಳು ಮತ್ತೆ ಮತ್ತೆ ಹೊಸದಾಗಿ ಉತ್ಪಾದನೆ ಆಗೋದಕ್ಕೆ ಸಾಧ್ಯತೆ ಇದೆ.
ಈ ಹಾರ್ಟ್ ಅಟ್ಯಾಕ್ಗೆ ಕರೆಂಟ್ ಶಾಕ್ ಕೊಡ್ತಾರಲ್ಲ, ಅದಕ್ಕೂ ಇದಕ್ಕೂ ಏನಾದರೂ ಲಿಂಕ್ ಇದೆ ಡಾಕ್ಟರ್?
ಸೇಮ್, ಹೌದೌದೌದು. ಈ ಶಾಕ್ ವೇವ್ ಥೆರಪಿನ ಬಹುತೇಕ ಬೇಕಾದಷ್ಟು ಕಡೆ ಬಳಸಲಾಗುತ್ತೆ. ಅದರಲ್ಲೂ ಸಹ ಈ ನೀ ಜಾಯಿಂಟ್ ಪೇಯ್ನ್ಗಳಿಗೆ ಜಾಸ್ತಿ ಕೊಡ್ತಾರೆ.
ಓಕೆ
ಜೊತೆಗೆ ಬೆನ್ನು ಸೊಂಟ ನೋವುಗಳಿಗೂ ಕೊಡ್ತಾರೆ.
ಓಕೆ.
ಇನ್ನೂ ಬೇರೆ ಬೇರೆ ಕಡೆ ಇದನ್ನು ಶಾಕ್ ವೇವ್ಗಳನ್ನ ಕೊಡ್ತಾರೆ. ಈ ಸಡನ್ ಹಾರ್ಟ್ ಅಟ್ಯಾಕ್ ಆಗಿ ಸ್ಟಾಪ್ ಆಗಿದ್ದರೂ ಕೂಡ ಈ ತರಂಗಗಳನ್ನ ಕೊಟ್ಟಾಗ ಹೌದೌದು ಕೊಡ್ತಾರೆ.
ಈಗ ಉಸಿರಾಟ ನಿಂತು ಇದ್ದಾಗ ಸಡನ್ ಆಗಿ ಇದು ಮಾಡಲಿಕ್ಕೆ.
ಅಂದರೆ ಆ ಶಾಕ್ ವೇವ್ ಕೊಟ್ಟಾಗ ಏನಾಗುತ್ತೆ, ಮತ್ತೆ ಅದು ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಇರ್ತದೆ.
ಓಕೆ
ಅದೇ ರೀತಿ ಶಿಶ್ನುವಿಗೆ ಈ low energy shock wave therapy ಕೊಡೋದ್ರ ಮುಖಾಂತರ ಶಿಶ್ನು ಏನು ನಿಮಿರಿಕೆ ದೋಷ ಇರ್ತದೆ, ಎರೆಕ್ಟೈಲ್ ಡಿಸ್ಫಂಕ್ಷನ್, ಅದು ಮತ್ತೆ ಕೆಲಸ ಮಾಡೋದಕ್ಕೆ ಶುರುವಾಗುತ್ತೆ. ಈ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅನ್ನೋದು ಎಸ್ಪೆಷಲಿ ಶುಗರ್ ಇರೋರಿಗೆ, ಡಯಾಬಿಟಿಸ್ ಇರೋರಿಗೆ ತುಂಬ ಬೇಗ ಎರೆಕ್ಟೈಲ್ ಡಿಸ್ಫಂಕ್ಷನ್ ಬರ್ತದೆ, ನಿಮಿರಿಕೆ ದೋಷ.
ಓಕೆ.
ಅದಕ್ಕೆ ಕಾರಣ ಅಂತಂದರೆ ಈ ಶುಗರ್ ಇರೋರಿಗೆ, ಡಯಾಬಿಟಿಸ್ ಇರೋರಿಗೆ ನರಗಳು ಬಹಳ ಬೇಗ ನಿಷ್ಕ್ರಿಯ ಆಗ್ತವೆ.
ಬಹುಶಃ ಪ್ರಪ್ರಥಮ ನರಮಂಡಲ ಎಫೆಕ್ಟ್ ಆಗೋದು ಅಂದರೆ ಶಿಶ್ನುವಿನ ನರಮಂಡಲನೇ. ಅದಾದ ನಂತರ ಪೆರಿಫೆರಲ್ ನ್ಯೂರೈಟಿಸ್ ಆಗ್ತದೆ, ಕೈಕಾಲುಗಳು ಅದರಕ್ಕೆ ಶುರುವಾಗುತ್ತೆ, ಡಯಾಬಿಟಿಕ್ ಫುಟ್ ಆಗ್ತದೆ, ಅಂದರೆ ಕಾಲು ಸ್ಪರ್ಶತೆ ಅನುಭವವನ್ನು ಕಳ್ಕೊಂಡು ಬೆಂಕಿ ಮೇಲೆ ಕಾಲಿಟ್ರು ಅದು ಸುಡೋದಿಲ್ಲ, ಆ ರೀತಿ.
ಸ್ಪರ್ಶತೆ ಕಳ್ಕೊಳ್ತೇವೆ, ಸ್ಪರ್ಶ ಜ್ಞಾನ ಕಳ್ಕೊಳುತ್ತೆ,
ಹೌದೌದು. ಅದಾದ ನಂತರ ಡಯಾಬಿಟಿಕ್ ರೆಟಿನೋಪತಿ ಆಗ್ಬೋದು, ಕಣ್ಣು ಕಪ್ಪಿಟ್ಟು ತನ್ನ ಸಂಪೂರ್ಣವಾಗಿ ಕಾಣದೇ ಇರೋಂಥ ಪರಿಸ್ಥಿತಿ ಕೂಡ ಬರ್ಬೋದು.
ಕಣ್ಣು ದೃಷ್ಟಿಹೀನತೆ ಆಗ್ಬೋದು.
ಹೌದೌದು. ಜೊತೆಗೆ ಡಯಾಬಿಟಿಕ್ ಕಾರ್ಡಿಯೋಪತಿ, ಡಯಾಬಿಟಿಕ್ ನೆಫ್ರೋಪತಿ, ಯಾವ ಅಂಗಾಂಗ ಬೇಕಾದ್ರೂ ಈ ಶುಗರು ಆವರಿಸುತ್ತೆ. ಆದರೆ ನಾನು ಸಂಶೋಧನೆಗಳ ಮುಖಾಂತರ ಕಂಡುಹಿಡಿದಿರೋದು ಅಂತಂದರೆ, ನಿಮಿರಿಕೆ ದೋಷ ಇರೋರ್ನೆಲ್ಲ ನಾವು ಪರೀಕ್ಷೆ ಮಾಡ್ತಾ ಹೋದಾಗ ಡಯಾಬಿಟಿಸ್ ಇರೋರ್ಗೆ ಬೇಕಾದಷ್ಟು ಜನ ಸಿಕ್ಕಾಕೊಂಡ್ಬಿಟ್ರು.
Okay,
ಅಂದರೆ ಅವ್ರಿಗೆ ಮುಂಚೆ ಗೊತ್ತೇ ಇರಲಿಲ್ಲ. ಇದೇ ಮೊದಲನೇ ಸೂಚನೆ. ನಿಮಿರಿಕೆ ದೋಷ ಉಂಟಾದರೂ ಶುಗರ್ ಚೆಕ್ ಮಾಡಿಸಿದ್ರೆ ಡಯಾಬಿಟಿಸ್ ಇರೋ ಸಾಧ್ಯತೆ ಜಾಸ್ತಿ ಇರ್ತದೆ. ಅಲ್ಲಿವರೆಗೂ ಅವ್ರಿಗೆ ಡಯಾಬಿಟಿಸ್ ಇದೆ ಅನ್ನೋದು ಗೊತ್ತೇ ಇರೋದಿಲ್ಲ. ಪ್ರಪ್ರಥಮ ಒಂದು ಅಂಶ ಅಂತಂದರೆ first sign of diabetes could be this erectile dysfunction.
erectile dysfunction.
ಅದಾದ ನಂತರ ಬ್ಲಡ್ ಕ್ಲಾಟು ರಕ್ತದಲ್ಲಿ ಆಗಿ ಹಾರ್ಟ್ ಅಟ್ಯಾಕ್ ಬರ್ಬೋದು, ಅಥವಾ ಕಿಡ್ನಿ ಫೇಲ್ಯೂರ್ ಆಗ್ಬೋದು, ಅಥವಾ ಕೈಕಾಲುಗಳು ನರಗಳು ದೌರ್ಬಲ್ಯ ಆಗ್ಬೋದು. ಅವು ಎರಡನೇ ಮೂರನೇ ಅಂತ.
Okay
ಹಾಗಾಗಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ಇರೋರು ರಕ್ತ ಪರೀಕ್ಷೆ ಮಾಡಿಸ್ಕೊಂಡು ಶುಗರ್ ಇದ್ದರೆ ಅದನ್ನು ಸರಿಪಡಿಸ್ಕೊಳ್ಬೇಕಾಗತ್ತೆ. ಈ ಡಯಾಬಿಟಿಕ್ ಪೀನೋಪತಿ ಅಂತ ಏನಾಗುತ್ತದೆ ಅಂದರೆ, ಶುಗರ್ ರಕ್ತದ ಮಧುಮೇಹ ಇರೋರಿಗೆ ಈ ಪೀನೈಲ್ ನರ್ವ್ಸ್, ಶಿಶ್ನುವಿನ ನರಗಳು ಸಂಪೂರ್ಣವಾಗಿ ನಿಷ್ಕ್ರಿಯ ಆಗ್ತವೆ. ಆಗ ಶಿಶ್ನು ನಿಮಿರಿಕೆನ ಕಳ್ಕೊಳ್ಳುತ್ತೆ. ಅದಕ್ಕೆ ಈ ಶಾಕ್ ವೇವ್ ಥೆರಪಿ ಇದೆಯಲ್ಲ, low energy shock wave therapy, ಅದು ಬಹಳ ಪ್ರಯೋಜನ ಮಾಡ್ತದೆ.
okay,
ಅದನ್ನು ಒಂದು ಸುಮಾರು 9 ಸಿಟ್ಟಿಂಗ್ ಕೊಟ್ಟರೆ ಅದು ಏನು ನರಗಳು ನಿಷ್ಕ್ರಿಯ ಆಗಿರ್ತವೆ, ಅವುಗಳು ಮತ್ತೆ ಪುನಶ್ಚೇತನಗೊಳ್ತವೆ, ಅದು ಕಾರ್ಯತತ್ಪರತೆಯೂ ಮಾಡ್ಕೊಳ್ತವೆ.
ನಿಷ್ಕ್ರಿಯ ಆಗುತ್ತೆ, ನಿರ್ಜೀವ ಸ್ಥಿತಿ ಇರುತ್ತೆ. Okay,
ಅದ್ರ ಜೊತೆಗೆ ಈ low energy shock wave therapy ಜೊತೆಗೆ PRPನೂ ಮಾಡಿಬಿಟ್ರೆ, ಅಂದರೆ ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾನು inject ಮಾಡಿಬಿಟ್ರೆ ಡ್ಯೂಯಲ್ ಎಫೆಕ್ಟ್ ಇರ್ತದೆ.
platelet rich plasma.
ಒಂದಕ್ಕೊಂದಕ್ಕೆ ಪೂರಕವಾಗಿ ಕೆಲಸ ಮಾಡ್ತವೆ. 1 + 1 2 ಆಗೋದಿಲ್ಲ, 1 + 1 3 ಆಗುತ್ತೆ. ಅಂದರೆ ಎರಡಕ್ಕೂ ಸಿನರ್ಜಿಸ್ಟಿಕ್ ಆಗಿ ಕ್ಯಾಟಲಿಟಿಕ್ ಆಗಿ ಕೆಲಸ.
Okay, plus plus ಆಗ್ತಾ ಹೋಗುತ್ತೆ.
ಹೌದೌದೌದು, ಅದು ದ್ವಿಗುಣಗೊಳ್ಳೋ ಸಾಧ್ಯತೆ ಇದೆ. ಅಂದರೆ ಇದು ಏನು ನಾವು ಪ್ಲಾಟ್ಲೆಟ್ಸನ್ನು ಇಂಜೆಕ್ಟ್ ಮಾಡಿರ್ತೀವಿ, ಅದಕ್ಕೆ ಶಾಕ್ ವೇವ್ ಕೊಟ್ಟಾಗ ಅವುಗಳು ಇನ್ನೂ ಚೆನ್ನಾಗಿ ಕೆಲಸ ಮಾಡಲಿಕ್ಕೆ ಶುರುವಾಗ್ತವೆ.
ಓಕೆ,
ಜೊತೆಗೆ ಶಾಕ್ ವೇವ್ ಕೊಟ್ಟಾಗ ನರಗಳೇನು ಪುನಶ್ಚೇತನಗೊಳ್ತವೆ, ಅದಕ್ಕೆ ಪ್ಲಾಸ್ಮಾ ಇದ್ದಾಗ ಇನ್ನೂ ಚೆನ್ನಾಗಿ ಕೆಲಸ ಮಾಡುತ್ತೆ.
ರಕ್ತ
ಅಂದರೆ ನಾವು ಗಿಡಕ್ಕೆ ಬರೀ ಗೊಬ್ಬರ ಹಾಕೋದ್ರ ಬದಲು ಗೊಬ್ಬರ ಪ್ಲಸ್ ನೀರು ಹಾಕಿದ್ರೆ ಗೊಬ್ಬರದ ಎಫೆಕ್ಟೂ ದ್ವಿಗುಣಗೊಳ್ಳುತ್ತೆ, ನೀರೂ ಬೇಗ ಚೆನ್ನಾಗಿ ಹೀರ್ಕೊಳ್ಳುತ್ತೆ.
ಸಂಚಾರ ಜಾಸ್ತಿ ಆಗುತ್ತೆ, ಮತ್ತೆ ಆಕ್ಟಿವ್ ಆಗ್ತವೆ. ಹೌದು, ನೀರಿಂದು ಇದಾಗುತ್ತೆ.
ಹಾಗಾಗಿ ಈ ಒಂದು PRP ಮತ್ತು low energy shock wave therapy ಏನಿದೆ, ಇವೆರಡು ಈ ಶಿಶ್ನುವಿನ ವರದಾನಗಳು ಅಂತ ಅನ್ಬೋದು.
ಓಕೆ,
ಇವುಗಳು ಬಂದಮೇಲೆ ಎಷ್ಟೋ ಜನ ಈ ನಿಷ್ಕ್ರಿಯ ಆಗಿರತಕ್ಕಂತಹ ಶಿಶ್ನುಗಳು, ಅತಿ ಚಿಕ್ಕ ಶಿಶ್ನು, ನಮ್ಮ ಮೈಕ್ರೋಪಿನಿಸ್ ಅಂತ ಏನು ಹೇಳ್ತೀವಿ, ಅವ್ರುಗಳಿಗೆ ಭಾಳ ಚೆನ್ನಾಗಿ ಇವೆರಡೂ ಕೆಲಸ ಮಾಡ್ತವೆ.
ಹಾಂ,
ಇದ್ರ ಜೊತೆಗೆ ನಾವು ಬೇರೆ 9, 10 ನಾವು ಹಿಂದಿನಿಂದ ಹೇಳ್ತಾ ಬಂದಿದ್ವಿ.
ಉಳಿದ ಹಂತಗಳು ವ್ಯಾಕ್ಯೂಮ್ ಪಂಪ್ ಆಗ್ಬೋದು, ಪೀನೈಲ್ ಬ್ಯಾಂಡ್ಸ್ ಆಗ್ಬೋದು, ಪೀನೋಸ್ಕ್ರೋಟಲ್ ಬ್ಯಾಂಡ್ಸ್ ಆಗ್ಬೋದು, ಪೀನೈಲ್ ಜೆಲ್ಕಿಂಗ್ ಆಗ್ಬೋದು, ಪೀನೈಲ್ ಟ್ರ್ಯಾಕ್ಷನ್ ಆಗ್ಬೋದು, ಪೀನೈಲ್ ಆಯಿಲ್ ಅಂದರೆ ಶಿಶ್ನುವಿನ ಹೌದೌದು ವೇಗವರ್ಧಕ ಎಣ್ಣೆಗಳಾಗ್ಬೋದು, ಪೀನೈಲ್ ಜೆಲ್ ಆಗ್ಬೋದು, ಪೀನೈಲ್ ವೆಯ್ಟ್ಸ್ ಅಂದರೆ ತೂಕಗಳನ್ನು ಆಗ್ಬೋದು.
ಮಸಾಜ್ ಮಾಡೋದು, ತೂಕ ಹಾಕೋದು.
ಇವೆಲ್ಲವೂ ಪೂರಕವಾಗಿ ಕೆಲಸ ಮಾಡ್ತವೆ. PRP ಕೊಟ್ಟು ಜೊತೆಗೆ ಶಾಕ್ ವೇವ್ ಕೊಟ್ಟು ಇವುಗಳನ್ನು ಕೊಟ್ಟಾಗ ಏನಾಗುತ್ತೆ, ಇನ್ನೂ ಬಹಳ ಬೇಗ ಶಿಶ್ನು ಕೆಲಸ ಮಾಡಲಿಕ್ಕೆ ಆರಂಭ ಆಗ್ತದೆ.
ಓಕೆ ಡಾಕ್ಟರ್, ಓಕೆ ಡಾಕ್ಟರ್, ನಾನು ನಿಮ್ಮ ಜೊತೆ ಇನ್ನೂ ಸಾಕಷ್ಟು ಬಗ್ಗೆ ಮಾತಾಡ್ತೀನಿ. ಅದಕ್ಕೆ ಮುಂಚೆ ಒಂದು ಬ್ರೇಕ್ ತೊಗೊಂಬರ್ತೀನಿ. ವೀಕ್ಷಕರೇ, ನಿತ್ಯ ಸಂಜೀವನಿ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ಬ್ರೇಕ್. ಬ್ರೇಕ್ ನಂತರ ನಿತ್ಯ ಸಂಜೀವನಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ಶಿಶ್ನದ ಸಮಸ್ಯೆ ಬಗ್ಗೆ ಹೇಳಿದ್ವಿ. ಈಗ ತುಂಬ ಜನ ಈಗ ಶಿಶ್ನದ ಮೈಕ್ರೋಪೆನಿಸ್ ಆಗಿರುತ್ತೆ, ಅವರು ಈ 10 ಹಂತಗಳನ್ನು ಬಳಸ್ಕೊಳ್ಬೇಕಾಗತ್ತೆ.
ಹೌದು
ಈಗ ಬರೀ ನಿಮಿರುವಿಕೆ ದೋಷ ಇಲ್ದವರೇ ಈಗ ಶೀಘ್ರಸ್ಖಲನ ಆಗ್ತಾ ಇರುತ್ತೆ, ಅಂಥವ್ರು ಯಾವ ರೀತಿ ಟ್ರೀಟ್ಮೆಂಟ್ ಒಳಗಾಗಬೇಕಾಗತ್ತೆ ಡಾಕ್ಟರ್?
ನೋಡಿ, ಶಿಶ್ನುವಿನ ತೊಂದರೆಗಳು ಅನೇಕ ಇರ್ತವೆ. ಮೊಟ್ಟ ಮೊದಲನೇದು ಅಂದರೆ ಅನಾಟಮಿಕಲ್ ಡಿಫೆಕ್ಟ್. ಅನಾಟಮಿಕಲ್ ಡಿಫೆಕ್ಟ್ ಅಂದರೆ ಅದರಲ್ಲಿ ಶಿಶ್ನುವಿನ ಏನು ಒಂದು ರಚನೆ ಇರ್ತದೆ, ಅದರಲ್ಲಿ ಲೆಂತ್ ಆಗ್ಬೋದು, ಥಿಕ್ನೆಸ್ ಆಗ್ಬೋದು, ಅಥವಾ ಸ್ಟ್ರೆಂತ್ ಆಗ್ಬೋದು. ಅಂತಂದರೆ ಅದರದ ಉದ್ದ, ದಪ್ಪ ಮತ್ತು ಆಕೃತಿಗಳೇನಿರ್ತದೆ ಅವುಗಳಲ್ಲಿ ಅಂದರೆ ಗುಣಲಕ್ಷಣಗಳಲ್ಲಿ ನ್ಯೂನತೆಗಳಿರೋದು. ಅಂದರೆ ಚಿಕ್ಕ, ಅತಿ ಚಿಕ್ಕ ಶಿಶ್ನು ಮೈಕ್ರೋಪೆನಿಸ್ ಅಂದರೆ ನಿಮಿರಿಕೆ ಉಂಟಾದಾಗ ಬರೀ 3 ಸೆಂಟಿಮೀಟ್ರ್ ಇರೋದು, 4 ಸೆಂಟಿಮೀಟ್ರ್ ಇರೋದು, ಅಥವಾ ಚಿಕ್ಕದು ಅಂತಂದರೆ ನಿಮಿರಿಕೆ ಉಂಟಾದಾಗ ಬರೀ 5-6 ಸೆಂಟಿಮೀಟ್ರ್ ಇರೋದು, ಅಥವಾ ಸಣ್ಣದು 7-8 ಸೆಂಟಿಮೀಟ್ರ್ ಇರೋದು, ಅಥವಾ ಮೀಡಿಯಮ್ಮು 9-10 ಸೆಂಟಿಮೀಟ್ರ್ ಇರೋದು. ಇವೆಲ್ಲ ಸಣ್ಣ ಶಿಶ್ನುವಿಗೆ ಬರ್ತವೆ. ಅತಿ ಚಿಕ್ಕ ಶಿಶ್ನು, ಚಿಕ್ಕ ಶಿಶ್ನು, ಸಣ್ಣ ಶಿಶ್ನು ಮತ್ತು ಮಧ್ಯಮ ವರ್ಗದ್ದು.
ಮತ್ತೆ
ಅಂದರೆ ನಾರ್ಮಲ್ಗಿಂತ ಕಡಿಮೆ ಇರೋದನ್ನೆಲ್ಲ ಸಣ್ಣ ಶಿಶ್ನು ಅಂತಲೇ ಹೇಳಬೇಕಾಗತ್ತೆ. ಅಂದರೆ ನಾರ್ಮಲ್ ಪೀನಿಸ್ ಎಷ್ಟು ಅನ್ನೋದೊಂದು ಜಿಜ್ಞಾಸೆ ಉಂಟಾಗುತ್ತೆ.
ಒಂದು
ನಿಮಿರಿಕೆ ಉಂಟಾದಾಗ ಸುಮಾರು 15 ಸೆಂಟಿಮೀಟ್ರಿಂದ 18 ಸೆಂಟಿಮೀಟ್ರ್ ಇದ್ದರೆ ಅದನ್ನು ನಾರ್ಮಲ್ ಅಂತ ಹೇಳ್ಬೋದು.
ಓಕೆ
ಒಂದು 12ರಿಂದ 15 ಇದ್ದರೆ ಪರವಾಗಿಲ್ಲ, ಓಕೆ ಅಂತ ಹೇಳ್ಬೋದು.
ಓಕೆ ಓಕೆ
ಅಂತಂದರೆ ಸಬ್ ನಾರ್ಮಲ್ ಆದ್ರೂ ಪಾಸಿಂಗ್ ಮಾರ್ಕ್ಸ್ ಇದೆ ಅಂತ. ಅದಕ್ಕಿಂತ ಕಡಿಮೆ ಇದ್ದಾಗ ಒಂದು ಸಣ್ಣ ಶಿಶ್ನು ಅನ್ನೋ ಒಂದು ನಿರ್ಧಾರಕ್ಕೆ ಬರಬೇಕಾಗ್ತದೆ. ಅಂದರೆ ನಾನೆಲ್ಲ ಹೇಳ್ತಾ ಇರೋದು ನಿಮಿರಿಕೆ ದೋಷ ಉಂಟಾದಾಗ, ಈ ಅದರ
ನಿಮಿರಿದ್ದಾಗ.
ನಿಮಿರಿಕೆ ಉಂಟಾಗಿದ್ದಾಗ ಮಾತ್ರ ಮೆಷರ್ಮೆಂಟು.
ಓಕೆ
ಇವುಗಳು ರಚನೆ ಮತ್ತು ಮಾರ್ಪಾಡಿನಲ್ಲಿ ಉಂಟಾಗತಕ್ಕಂಥ ಶಿಶ್ನುವಿನ ದೋಷಗಳು. ಇನ್ನು ಎರಡನೇದಂದರೆ ನೀವೇ ಹೇಗೆ ಹೇಳಿದ್ರೆ ನಿಮಿರಿಕೆ ದೋಷ ಅಂದರೆ ಆಕೃತಿ ಚೆನ್ನಾಗಿರ್ಬೋದು, ಸೈಜ್ ಚೆನ್ನಾಗಿರ್ಬೋದು, ಲೆಂತು ಚೆನ್ನಾಗಿರ್ಬೋದು, ಗರ್ತು ಚೆನ್ನಾಗಿರ್ಬೋದು, ಸ್ಟ್ರೆಂತ್, ಆದರೆ ಅದು ನಿಮಿರಿಕೆ ಉಂಟಾಗ್ತಾ ಇರಲ್ಲ, ಅಥವಾ ಬೇಕಾದಾಗ ನಿಮಿರಿಕೆ ಉಂಟಾಗ್ತಿರಲ್ಲ.
ಓಕೆ
ಅಂದರೆ ಆನ್ ಡಿಮಾಂಡ್, ಯಾವುದೋ ಟೈಮ್ನಲ್ಲಿ ಎರೆಕ್ಷನ್ ಆದರೂ ಪ್ರಯೋಜನ ಇಲ್ಲ. ಸಂಭೋಗಾಸಕ್ತಿ ಉಂಟಾಗಿ ಸಂಭೋಗ ಕ್ರಿಯೆ ಆಗಬೇಕಾದಾಗ ಬೇಕಾದಾಗ ಮಾತ್ರ ಅದು ಲೆಕ್ಕಕ್ಕೆ ಬರ್ತದೆ. ಅಲ್ಲದೆ ಇದ್ರೆ ಏನಾಗುತ್ತೆ, ಬೇರೆ ಟೈಮ್ನಲ್ಲಿ ಯಾವಾಗಲೂ ಎರೆಕ್ಷನ್ ಆದರೆ ಅದು ನಿಷ್ಪ್ರಯೋಜಕ ಆಗುತ್ತೆ.
ಓಕೆ
ಸುಮಾರು ಜನ ನಾನು ಪುರುಷರನ್ನ ನೋಡಿದ್ದೀನಿ, ಅರ್ಲಿ ಮಾರ್ನಿಂಗ್ ಎರೆಕ್ಷನ್ ಇರ್ತದೆ ಅಂತ ಅಂತಾರೆ, ಆದರೆ ಸಂಭೋಗ ಕ್ರಿಯೆ ಮಾಡಿದಾಗ ಮಾಡೋದಕ್ಕೆ ಹೋದ ಹೊರಟಾಗ ಆ ಸರಿಯಾದ ಸಮಯದಲ್ಲಿ ಆನ್ ಆಗೋದಿಲ್ಲ.
ನಿಮಿರುವಿಕೆ ಆಗಿರಲ್ಲ.
ಅದು ಕೂಡ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಅಂತೀವಿ.
Okay doctor.